ಅಧ್ಯಕ್ಷರು ಹಾಗೂ ಆರ್ಮಿಯಾಗಿರುವ ನಾಯಕರು ಶ್ರೇಯಸ್ ಪಟೇಲ್ ಅವರು ಅಧ್ಯಕ್ಷರು ಶಿವಪ್ನವರು ಜಿಲ್ಲಾಧಿಕಾರಿಗಳು ಜಿಲ್ಲಾ ಹಾಗೂ ನಮ್ಮ ಅಧಿಕಾರಿಗಳು ಹಾಗೆ ಜಾನಪದ ಎಲ್ಲ ಕಲಾವಿದರು ವೇದಿಕೆಯ ಮೇಲೆ ಇದ್ದಾರೆ ಆಗಮಿಸಿರುವಂತಹ ಹಾಸನ ಎಲ್ಲ ಮಹಾ ಜನತೆ ಸ್ನೇಹಿತರಿದ್ದೀರ ಇವತ್ತು ಆಸ್ನಾ ದೇವಿ ದರ್ಶನ ಕಾರ್ಯಕ್ರಮ ಪೂಜಾ ಕೈಕರಿಗಳೊಂದಿಗೆ ದೇವಾಲಯದಲ್ಲಿ ಆರಂಭ ಆದ್ರೆ ಇವತ್ತು ಸಂಜೆ ಜಾನಪದ ಜಾತ್ರೆಯೊಂದಿಗೆ ಸಾಂಸ್ಕೃತಿಕ ಹಬ್ಬವನ್ನು ಕೂಡ ಚಾಲನೆ ಅಂತ ಕೊಡುವಂತ ಕೆಲಸ ಈ ವೇದಿಕೆ ಮುಖಾಂತರ ಆಗ್ತಾ ಇದೆ ನಾಡಿನ ಮೂಲೆ ಮೂಲೆಯಿಂದ ಎಲ್ಲ ಜಾನಪದ ಕಲಾವಿದರನ್ನ ಹಾಸನಕ್ಕೆ ಕರೆಸಿ ಹಾಸನ ಜನಗಳಿಗೆ ಪ್ರದರ್ಶನವನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ನಾಡಿನ ಎಲ್ಲ ಮಳೆಯಿಂದ ಜಾನಪದ ಕಲಾವಿದರನ್ನ ಇಲ್ಲಿಗೆ ಕಳಿಸಿದ್ದೇವೆ ಅವರಿಗೆ ಒಂದು ವೇದಿಕೆಗಳು ಆಗುತ್ತೆ ಸ್ಥಳೀಯ ಜನಗಳಿಗೆ ಜಾನಪದ ಕಲೆಯ ಪರಿಚಯ ಆಗುತ್ತೆ ಇದರ ಜೊತೆಗೆ ಜಾನಪದ ಕಲೆಯನ್ನ ಉಳಿಸಿ ಬೆಳೆಸುವಂತ ಕೆಲಸ ಕೂಡ ನಡೆಯುತ್ತೆ ಅನ್ನೋ ಕಾರಣದಿಂದ ಈ ಜಾನಪದ ಜಾತ್ರೆ ಮಾಡ್ತಾ ಇದ್ದೇವೆ ಇವತ್ತೊಂದೇ ದಿನ ಅಲ್ಲ ಬರುವ ಹತ್ತು ದಿನವೂ ಕೂಡ ಒಂದಲ್ಲ ಒಂದು ಕಾರ್ಯಕ್ರಮ ಜಾನಪದ ಕಾರ್ಯಕ್ರಮ ನಡೆಯುತ್ತೆ ಹಾಗೆ ಇದಾದ ನಂತರ ಇದೇ ವೇದಿಕೆಯಲ್ಲಿ ಚಾಮುಂಡಿಯ ನವರಸ ನೃತ್ಯ ನಾಟಕವೂ ಕೂಡ ಇದೆ ಪ್ರತಿನಿತ್ಯ ಬೆಳಿಗ್ಗೆ ಭಜನಾ ಕಾರ್ಯಕ್ರಮ ಇರುತ್ತೆ ಮಧ್ಯಾಹ್ನ ಸ್ಥಳೀಯ ಯುವಕರು ಯುವತಿಯರಿಂದ ಅವರ ಕಾರ್ಯಕ್ರಮಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರುತ್ತೆ ಪ್ರತಿದಿನ ಜಾನಪದ ಅಥವಾ ಸಾಂಸ್ಕೃತಿಕ ಕಾರ್ಯಕ್ರಮ ನಿರಂತರವಾಗಿ ಬರುವ ಹತ್ತು ದಿನ ಹಾಸನದ ಬೇರೆ ಬೇರೆ ವೇದಿಕೆಗಳಲ್ಲಿ ಸಾಂಸ್ಕೃತಿಕ ಹಬ್ಬ ಹಾಸನ ದೇವಿಯ ಜಾತ್ರಾ ಮಹೋತ್ಸವದ ಜೊತೆಗೆ ಸಾಂಸ್ಕೃತಿಕ ಹಬ್ಬವನ್ನು ಕೂಡ ಆಚರಣೆ ಮಾಡಿ ಇಲ್ಲಿನ ಜನಗಳಿಗೆ ಒಂದು ಸಂಸ್ಕೃತಿಯ ಜಾನಪದದ ರಸ ಕೊಡಿಸಬೇಕು ಉಳಿಸಬೇಕು ನಾಡಿನ ಮೂಲೆ ಮೂಲೆ ನಮ್ಮ ಸಂಸ್ಕೃತಿಯ ಪರಿಚಯ ಆಗಬೇಕು ಅದರ ಮುಖಾಂತರ ಸಂಸ್ಕೃತಿ ಉಳಿಬೇಕು ಬೆಳಿಬೇಕು ಅನ್ನೋ ಉದ್ದೇಶದಿಂದ ಈ ಈ ಹಬ್ಬದ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ ಇದರಿಂದ ಹಾಸನ ಉತ್ಸವ ಇನ್ನಷ್ಟು ಸಂಪರ್ಕರಿತವಾಗಿ ನಡೀಬೇಕು ಅನ್ನೋದು ನಮ್ಮ ಆಶಯ ನಾನು ಹೆಚ್ಚಿಗೆ ಭಾಷಣ ಮಾಡಲು ಹೋಗದೆ ಈ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಆಗಲಿ ಹಾಸನ ಜನತೆಯ ಜನ ಮನ್ನಣೆ ಈ ಕಾರ್ಯಕ್ರಮಕ್ಕೆ ಸಿಗಲಿ ನಾಡಿನ ಎಲ್ಲ ಮೂಲೆ ಮೂಲೆಯಿಂದ ಬರುವಂತ ಜನರು ಕೂಡ ಇದರ ರಸದೌಪನವನ್ನ ಉಗಲಿ ಅಂತ ಆಶಿಸುತ್ತಾ ಇದರ ಆಯೋಜನೆ ಮಾಡಿದಂತ ಜಿಲ್ಲಾಡಳಿತದ ಎಲ್ಲ ಅಧಿಕಾರಿಗಳಿಗೆ ಅಭಿನಂದನೆಗಳು ಧನ್ಯವಾದಗಳು ನಾಡಿನ ಎಲ್ಲ ಕಲಾವಿದರಿಗೂ ಕೂಡ ಕಲೆಯ ರಸದೋಪನ ನಿಮ್ಮ ಮುಖಾಂತರ ಈ ಬರುವಂತ ಭಕ್ತಾದಿಗಳಿಗೆ ಸಿಗಲಿ ಅಂತ ಆರೈಸಿ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೇನೆ ಧನ್ಯವಾದ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ